ನವೀಕರಣಗೊಂಡು ಕಂಗೊಳಿಸುತ್ತಿರುವ ದೇಗುಲ, ಸುತ್ತಲಿನ ವೇದಿಕೆಗಳಿಂದ ಕೇಳಿಬರುವ ಅಖಂಡ ಭಜನೆಯ ಇಂಪಾದ ಧ್ವನಿ, ಯಕ್ಷಗಾನ ತಾಳಮದ್ದಲೆಯ ಝೇಂಕಾರ, ಮಧುವಾಹಿನಿ ನದಿಯ ತೀರದಲ್ಲಿ ಭಕ್ತಿಯ ಅಲೆಯಲ್ಲಿ ಮಿಂದೇಳುತ್ತಿರುವ ಭಕ್ತ ಸಮೂಹ. ಇದು ಮಧೂರು ದೇವಾಲಯದಲ್ಲಿ ಕಂಡುಬಂದ ನೋಟ. ಮಂಗಳೂರಿನಿಂದ ಸುಮಾರು ಅರವತ್ತು ಕಿಲೋಮೀಟರ್, ಕಾಸರಗೋಡಿನಿಂದ ಸುಮಾರು ಏಳು ಕಿಲೋಮೀಟರ್ ಅಂತರದಲ್ಲಿರುವ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯದಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ವೈಭವ ಕಳೆಗಟ್ಟಿದೆ. ಈ ಸಡಗರ ಮಾರ್ಚ್ ಇಪ್ಪತ್ತೇಳರಿಂದ ಆರಂಭಗೊಂಡಿದ್ದು ಏಪ್ರಿಲ್ ಏಳರವರೆಗೆ ಜರುಗಲಿದೆ. ಮೂಡಪ್ಪ ಸೇವೆ ಇಲ್ಲಿಯ ವಿಶೇಷ ಆಚರಣೆಗಳಲ್ಲೊಂದು.
ಹಳೆಯ ಕಾಲದ ಈ ದೇವಸ್ಥಾನ ಸುಮಾರು ಎರಡು ಸಾವಿರ ವರ್ಷ ಅಂತ ಹೇಳ್ತಾರೆ. ಇಲ್ಲಿ ಮಾಯಿಪಾಡಿ ರಾಜರಿಗೆ ಸೇರಿದಂತಹ ನಾಲ್ಕು ದೇವಸ್ಥಾನ. ಒಂದು ರಥಕ್ಕೆ ನಾಲ್ಕು ಚಕ್ರ ಇದ್ದಾಗೆ ಅಡೂರು ಮಹಾಲಿಂಗೇಶ್ವರ, ಮಧೂರು ಮದನಂತೇಶ್ವರ, ಮುಜಂಗಾವು ಪಾರ್ಥಸಾರಥಿ, ಕುಂಬಳೆ ಗೋಪಾಲಕೃಷ್ಣ. ಎರಡು ವಿಷ್ಣು ಕ್ಷೇತ್ರ, ಎರಡು ಶಿವಕ್ಷೇತ್ರ. ಆದರೆ ಪ್ರಧಾನವಾಗಿ ನಾಲ್ಕು ಕ್ಷೇತ್ರದಲ್ಲಿ ಮಧೂರು ಮದನಂತೇಶ್ವರ ದೇವಸ್ಥಾನ. ಆದರೂ ಇಲ್ಲಿ ಮಹಾಗಣಪತಿಗೆ ಪ್ರಾಧಾನ್ಯತೆ. ಎಲ್ಲರೂ ಮಧೂರು ಗಣಪತಿ ಅಂತ ಹೇಳುವುದು ಎಲ್ಲರಿಗೂ ವಾಡಿಕೆ. ಆದರೆ ಈ ಮಧೂರು ಗಣಪತಿ ದೇವರು ಮಣ್ಣಿನಲ್ಲಿ ಇರತಕ್ಕಂಥ ದೇವರು, ಕಲ್ಲಿನ ವಿಗ್ರಹ ಅಲ್ಲ, ಮೃತ್ತಿಕಾ ವಿಗ್ರಹ. ಯಾವುದೇ ರೀತಿಯ ಅಭಿಷೇಕಗಳು, ಅಲಂಕಾರಗಳು ಯಾವುದೂ ಇಲ್ಲ. ಮೂಡಪ್ಪ ಸೇವೆ ಗಣಪತಿಗೆ ಇಲ್ಲೇ ದೇವರಿಗೆ ಅಪೂಪ ಎಂದರೆ ಅಪ್ಪ ಭಾರೀ ಇಷ್ಟ. ಇಂಥ ಯಾವ ನೈವೇದ್ಯವೂ ಇಷ್ಟ ಅಲ್ಲ. ಹಾಗೆ ಯಾವಾಗಲೂ ಅಪ್ಪವನ್ನು ಅವನಿಗೆ ನೈವೇದ್ಯ ಮಾತ್ರ ಮಾಡುವುದು. ಇದು ಇಡೀ ಅಪ್ಪದಲ್ಲಿ ಅವನನ್ನು ತುಂಬಿಸುವುದಾಗೆ ಮೂಡು ಅಪ್ಪ ಅಂತೇಳಿ ಮೂಡಪ್ಪ ಸೇವೆ. ಇಲ್ಲಿ ಬ್ರಹ್ಮಕಲಶ ಇದ್ದರೆ ಮೂಡಪ್ಪ ಸೇವೆ ಆಗ್ತದೆ. ಇದರಲ್ಲಿ ಪ್ರಧಾನ ಅನ್ನದಾನ. ಇಪ್ಪತ್ನಾಲ್ಕು ಗಂಟೆಯು ಬರುವ ಭಕ್ತಾದಿಗಳಿಗೆ ಅನ್ನದಾನ ನಡೀತಾ ಇದೆ. ಅದು ಈ ಮೂಡಪ್ಪ ಸೇವೆಯಲ್ಲಿ ಒಂದು ವಿಶೇಷವಾದಂಥದ್ದು.
ಅನ್ನದಾನ ಸೇವೆಯಲ್ಲದೆ ಮುನ್ನೂರ ನಲವತ್ತೈದು ಸಾಂಸ್ಕೃತಿಕ ತಂಡಗಳು ಕಾರ್ಯಕ್ರಮ ನೀಡುತ್ತಿವೆ. ಒಂದು ವೇದಿಕೆಯು ಭಜನೆಗೆ ಸೀಮಿತವಾಗಿದ್ದು ದಿನದ ಇಪ್ಪತ್ನಾಲ್ಕು ಗಂಟೆ ಭಜನೆ ನಡೆಯುತ್ತಿದೆ. ಒಟ್ಟು ಐದುನೂರ ನಲವತ್ಮೂರು ತಂಡಗಳು ಭಜನೆಯಲ್ಲಿ ಭಾಗವಹಿಸುತ್ತಿವೆ.
ನಮಗೆ ಈ ಒಂದು ಭಜನಾ ಸೇವೆಗೆ ಪುತ್ತೂರಿಗೆ ಬಂದು ಇಲ್ಲಿ ಅವಕಾಶ ಮಾಡಿಕೊಟ್ಟದಕ್ಕೆ ಈ ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯವರಿಗೆ ನಾವು ಆಭಾರಿಯಾಗಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡುತ್ತೇವೆ.
ಹಿರಿಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಮಾತ್ರವಲ್ಲದೆ ವಿದ್ಯಾರ್ಥಿಗಳು ಈ ಮೂಡಪ್ಪ ಸೇವೆಯಲ್ಲಿ ತೊಡಗಿಕೊಳ್ಳುವುದು ಇನ್ನೊಂದು ವಿಶೇಷ.
ಎಲ್ಲರೂ ಹೇಳ್ತಾ ಇದ್ರು ಮೂಡಪ್ಪ ಸೇವೆ ಅಂತ ಹೇಳಿದರೆ ತುಂಬ ಇದು ಎಂತ ಹೇಳಿದರೆ ನೋಡಲಿಕ್ಕೆ ತುಂಬ ಚಂದ ಅಂತೇಳಿ. ಹಾಗಾದ್ರೆ ಅದು ಸೇವೆ ಮಾಡ್ಬೇಕಾದ್ರೆ ತುಂಬ ಭಾಗ್ಯ ಉಂಟು. ನಮ್ಮ ಅಮ್ಮನವರೆಲ್ಲ ಸಣ್ಣದಿರುವಾಗ ಆಗಿದೆ ಅಂತ ಹೇಳ್ತಿದ್ದಾರೆ. ಅದರ ನಂತರ ಈಗ ಆಗ್ತಾ ಉಂಟು, ಅದರಲ್ಲಿ ತುಂಬ ಖುಷಿ ಉಂಟು.
ಇಲ್ಲಿ ಗಣಪತಿ ದೇವರಿಗೆ ಮುಖ್ಯವಾಗಿ ಅಪ್ಪ ಕಜ್ಜಾಯ ಎಂಬ ಸಿಹಿ ಅರ್ಪಿಸಲಾಗುತ್ತದೆ. ಈ ಅಪ್ಪ ಕಜ್ಜಾಯದಿಂದ ಉದ್ಭವ ಮೂರ್ತಿಯ ಅಭಿಷೇಕ ಮಾಡಿದ ನಂತರ ಮೂರ್ತಿಯನ್ನು ಹೂವುಗಳಿಂದ ಅಲಂಕರಿಸಿ ಪೂಜಿಸಲಾಗುತ್ತದೆ. ಬಳಿಕ ಕವಾಟ ಬಂಧನ ಮಾಡಲಾಗುತ್ತದೆ. ಇಪ್ಪತ್ನಾಲ್ಕು ಗಂಟೆಯ ನಂತರ ಮರುದಿನ ಬೆಳಿಗ್ಗೆ ಸಾಮೂಹಿಕ ಪ್ರಾರ್ಥನೆ ನಡೆದು ವೇದಘೋಷಗಳೊಂದಿಗೆ ಬಾಗಿಲು ತೆರೆಯಲಾಗುತ್ತದೆ. ಈ ಅಪ್ಪವನ್ನು ಪ್ರಸಾದದ ರೂಪದಲ್ಲಿ ಭಕ್ತರಿಗೆ ಕೊಡುವ ಮೂಲಕ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ.